ಅದು state level model question paper release ಮಾಡಿದ್ದು key answer, state level preparatory ಎಕ್ಸಾಮ್ದು key answers, ಆಮೇಲೆ ಔಟ್ ಆಫ್ ಔಟ್ ಆಗಿರ್ತಕ್ಕಂಥ ಸೋಷಿಯಲ್ ಸೈನ್ಸಲ್ಲಿ ಲಾಸ್ಟ್ ಇಯರ್ದು ಅದು ಆನ್ಸರ್ ಪೇಪರ್ ಹಾಕಿದ್ದೀನಿ. ಸೊ ಜೊತೆಗೆ ಏನು ಮಾಡಿದ್ದೀನಿ ಅಂತಂದರೆ ಪಾಸಿಂಗ್ ಪ್ಯಾಕೇಜ್ ಪಿ ಡಿ ಎಫನ್ನು ಹಾಕಿದ್ದೀನಿ, ಏಳು ಸೆಟ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಟೈಮ್ ಸಿಕ್ಕಿದರೆ ಖಂಡಿತವಾಗಿ ಎಲ್ಲ ವಿಡಿಯೋಗಳನ್ನು ನೋಡಿ, ನಿಮಗೆ ರಿಸಲ್ಟ್ ಆಗೇ ಆಗ್ತದೆ ಅಂತ ಹೇಳ್ತಾ ಈ ಕ್ವಶನ್ ಪೇಪರನ್ನು ಸಹಿತ ಶುರು ಮಾಡೋಣ. ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಸಾಲ್ಬಾಯ್ ಒಪ್ಪಂದ. ದಿವಾನಿ ಅದಾಲತ್ ಎಂಬ ನಾಗರಿಕ ನ್ಯಾಯಾಲಯವನ್ನು ಸ್ಥಾಪಿಸಿದವರು ವಾರ್ನ್ ಹೆಸ್ಟಿಂಗ್ಸ್. ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂದ ಯಾವುದನ್ನು ಕರಿತೀವಿ? ಭದ್ರತಾ ಸಮಿತಿ. ನಾಗರಿಕ ಹಕ್ಕು ಸಂರಕ್ಷಣಾ ಕಾಯ್ದೆ ಜಾರಿಯಾದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತಾರು. ಅಸಂಘಟಿತ ಕಾರ್ಮಿಕರಿಗೆ ಉದಾಹರಣೆ ಕೃಷಿ ಕಾರ್ಮಿಕರು. ಭಾರತದಲ್ಲಿ ಅತಿ ಉದ್ದವಾದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಹಿರಾಕುಡ್. ಭಾರತದ ಯೋಜನಾ ಆಯೋಗದ ಬದಲಿಗೆ ಅಸ್ತಿತ್ವಕ್ಕೆ ಬಂದ ಸಂಸ್ಥೆ ನೀತಿ ಆಯೋಗ. ದಿನ ಬ್ಯಾಂಕ್ನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಬ್ಯಾಂಕ್ ಖಾತೆ ಚಾಲ್ತಿ ಖಾತೆ. ಒಂಬತ್ತು ಹತ್ತೊಂಬತ್ತು ನೂರ ಒಂಬತ್ತರ ಕಾಯ್ದೆ ಒಡೆದು ಆಳುವ ನೀತಿಗೆ ಉದಾಹರಣೆಯಾಗಿದೆ ಹೇಗೆ? ಹೌದು, ಇದು ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಮುಸ್ಲಿಮರಿಗೆ ಜಾರಿ ಮಾಡಿತು. ಅಭಿನವ ಕಾಳಿದಾಸ ಅಂತ ಬಿರುದು ಹೊಂದಿದವರು ಯಾರು? ಬಸಪ್ಪ ಶಾಸ್ತ್ರಿ. ನಿಶಸ್ತ್ರೀಕರಣ ಅಂದರೆ ಏನು? ನಿರ್ದಿಷ್ಟ ಅಥವಾ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸೋದು ಅಥವಾ ಸಂಪೂರ್ಣ ಇಲ್ಲವಾಗಿಸುವುದೇ ನಿಶಸ್ತ್ರೀಕರಣ. ಇನ್ನು ಸಾಮಾಜಿಕ ಸ್ತರವಿನ್ಯಾಸ ಅಂದ್ರೆ ಏನು ಕೇಳಿದರೆ, ಜನರನ್ನ ಆದಾಯ, ಶಿಕ್ಷಣ, ಜಾತಿ, ಬಣ್ಣ, ಲಿಂಗ, ಉದ್ಯೋಗ, ಬುದ್ಧಿಶಕ್ತಿ ಮೊದಲಾದವುಗಳ ಆಧಾರದ ಮೇಲೆ ಮೇಲು ಕೀಳು ಅಂತ ವಿಂಗಡಿಸೋದೇ ಸಾಮಾಜಿಕ ಸ್ತರವಿನ್ಯಾಸ. ಇನ್ನು ಭಾರತ ಯಾವ ಬಗೆಯ ವಾಯುಗುಣವನ್ನು ಹೊಂದಿದೆ? ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣ. ಚಂಡಮಾರುತಗಳು ಬಂಗಾಳ ಕೊಲ್ಲಿಯಲ್ಲಿಯೇ ಉಂಟಾಗ್ತವೆ ಏಕೆ? ಮೂರು ಕಡೆಗಳಲ್ಲಿ ಭೂಭಾಗವಿದ್ದು ಭೂಮಿ ಸಾಗರ ಭಾಗಗಳ ನಡುವೆ ಉಷ್ಣಾಂಶ ಹಾಗೂ ಒತ್ತಡದಲ್ಲಿ ತೀವ್ರ ವ್ಯತ್ಯಾಸವಿದ್ದು ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಉಂಟಾಗ್ತದೆ. ಇನ್ನು ಯಾವುದಾದರೂ ಎರಡು ವಸತಿ ಯೋಜನೆಗಳನ್ನು ಬರೀರಿ. ಇಂದಿರಾ ಆವಾಸ್ ಯೋಜನೆ, ಅಂಬೇಡ್ಕರ್ ವಾಲ್ಮೀಕಿ ವಸತಿ ಯೋಜನೆ, ಆಶ್ರಯ ಯೋಜನೆ. ಇನ್ನು ರಾಷ್ಟ್ರೀಯ ಉಳಿತಾಯ ಪತ್ರ ನೀಡೋ ಸಂಸ್ಥೆ ಯಾವುದು? ಅಂಚೆ ಇಲಾಖೆ. ಸತ್ಯ ಶೋಧಕ ಸಮಾಜದ ಬೋಧನೆಗಳನ್ನು ಕೇಳಿದ್ದಾರೆ. ಸ್ವಾತಂತ್ರ್ಯವಿಲ್ಲದಿದ್ದರೆ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸಲು ಸಾಧ್ಯವಿಲ್ಲ. ಪಾನ ನಿಷೇಧ, ಸ್ತ್ರೀ ಪುರುಷರ ಅಸಮಾನತೆ, ಮಾನವ ಹಕ್ಕುಗಳ ನಿರಾಕರಣೆಗೆ ವಿರೋಧ, ಜನರನ್ನು ಶೋಷಿಸೋದು, ಅಸ್ಪೃಶ್ಯತೆ ಆಚರಣೆಗೆ ವಿರೋಧ, ಸಾಮಾಜಿಕ ನ್ಯಾಯಕ್ಕಾಗಿ ಚಳುವಳಿ, ವಿದ್ಯಾರ್ಥಿನಿಯರ ಶಿಕ್ಷಣಕ್ಕಾಗಿ ಶಾಲೆ, ಗುಲಾಮಗಿರಿ ಖಂಡನೆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಪಾಂಡಿಚೇರಿಯನ್ನ ಹೇಗೆ ವಿಮುಕ್ತಗೊಳಿಸಿದರು ಅಂತ ಪ್ರಶ್ನೆ ಇದೆ. ಅಂದರೆ ಈ ಫ್ರೆಂಚ್ ವಸಾಹತುಶಾಹಿಗಳು ಪಾಂಡಿಚೇರಿ, ಕಾರೈಕಲ್, ಮಾಹೆ ಮತ್ತು ಚಂದ್ರನಗರಗಳ ಮೇಲಿನ ಹಿಡಿತವನ್ನು ಮುಂದುವರಿಸ್ತಾರೆ. ಈ ಕಾಂಗ್ರೆಸ್, ಕಮ್ಯುನಿಸ್ಟ್ ಮತ್ತು ಇತರೆ ಸಂಘಟನೆಗಳ ನೇತೃತ್ವದಲ್ಲಿ ಭಾರತಕ್ಕೆ ಸೇರಬೇಕೆಂಬ ಹೋರಾಟ ನಡೀತದ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಹೋರಾಟದ ಫಲವಾಗಿ ಈ ಪ್ರದೇಶಗಳು ಭಾರತಕ್ಕೆ ಸೇರ್ಪಡೆ ಆಗ್ತಾವೆ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಪಾಂಡಿಚೇರಿ ಭಾರತದ ಕೇಂದ್ರಾಡಳಿತ ಪ್ರದೇಶ ಆಗ್ತದೆ.
ನೆಕ್ಸ್ಟ್, ದ್ವಿತೀಯ ಮಹಾಯುದ್ಧದ ಬಳಿಕ ಎದುರಾದ ಮುಖ್ಯ ಸಮಸ್ಯೆಗಳು ಯಾವುವು? ಅದು ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ, ಆರ್ಥಿಕ ಅಸಮಾನತೆ, ವರ್ಣಭೇದ ನೀತಿ, ಭಯೋತ್ಪಾದಕತೆ. ಇನ್ನು ಸಾಮಾನ್ಯ ಸಭೆಯ ರಚನೆ ಅಂತ ಬರೀರಿ ಅಂತ ಕೇಳ್ತಾರೆ. ಅಂದ್ರೆ ಎಲ್ಲಾ ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳನ್ನ ಒಳಗೊಂಡ ಒಂದು ಅಂಗಸಂಸ್ಥೆ. ಪ್ರತಿಯೊಂದು ಸದಸ್ಯ ರಾಷ್ಟ್ರ ಐದು ಸದಸ್ಯರನ್ನ ಇದಕ್ಕೆ ಕಳಿಸ್ತದೆ. ಆದರೆ ಪ್ರತಿ ಸದಸ್ಯ ರಾಷ್ಟ್ರಕ್ಕೆ ಒಂದು ಮಾತ್ರ ಮತದ ಹಕ್ಕು. ಪ್ರಥಮ ಅಧಿವೇಶನದಲ್ಲಿ ಒಂದು ವರ್ಷದ ಅವಧಿಗೆ ಓರ್ವ ಅಧ್ಯಕ್ಷನನ್ನ ಆರಿಸ್ತಾರೆ. ಹದಿನೇಳು ಉಪಾಧ್ಯಕ್ಷರು, ಏಳು ಸ್ಥಾಯಿ ಸಮಿತಿಗಳಿರ್ತವೆ, ಅದಕ್ಕೆ ಏಳು ಮಂದಿ ಅಧ್ಯಕ್ಷರು. ಅಧಿವೇಶನ ಸೆಪ್ಟೆಂಬರ್ ತಿಂಗಳಿನಲ್ಲಿ ಆರಂಭಗೊಂಡು ಡಿಸೆಂಬರ್ ಮಧ್ಯಭಾಗದವರೆಗೆ ಜರುಗ್ತದೆ. ಎಲ್ಲ ಹೆಚ್ಚಿನ ನಿರ್ಧಾರಗಳಿಗೆ ಮೂರನೇ ಎರಡರಷ್ಟು ಹಾಜರಾದ ಸದಸ್ಯರ ಅನುಮೋದನೆ ಅವಶ್ಯಕ. ನಿರುದ್ಯೋಗ ಸಮಸ್ಯೆಗೆ ಪರಿಹಾರಗಳು ಕೇಳಿದರೆ ಜನಸಂಖ್ಯೆ ನಿಯಂತ್ರಣ, ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಎಸ್ ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ, ಶೈಕ್ಷಣಿಕ ಸುಧಾರಣಾ ಯೋಜನೆ, ಪಂಚವಾರ್ಷಿಕ ಯೋಜನೆ, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ, ಗ್ರಾಮೀಣಾಭಿವೃದ್ಧಿ ಯೋಜನೆ, ಉದ್ಯೋಗ ಖಾತರಿ ಯೋಜನೆ. ಭಾರತದಲ್ಲಿ ಕಂಡುಬರುವ ಪ್ರಮುಖ ಪರಿಸರ ಚಳವಳಿ ಕೇಳಿದ್ದಾರೆ. ಚಿಪ್ಕೋ ಚಳವಳಿ, ಅಪ್ಪಿಕೋ ಚಳವಳಿ, ನರ್ಮದಾ ಆಂದೋಲನ, ಮೌನ ಕಣಿವೆ ಆಂದೋಲನ, ಕರ್ನಾಟಕ ಕರಾವಳಿ ತೀರದ ವಿವಿಧ ಸ್ಥಾವರಗಳ ವಿರೋಧಿ ಚಳವಳಿ, ಕೈಗಾ ವಿರೋಧಿ ಚಳವಳಿ. ಇನ್ನು ಮ್ಯಾಂಗ್ರೋವ್ ಅರಣ್ಯಗಳ ಲಕ್ಷಣಗಳನ್ನು ಬರೀರಿ ಅಂತ ಪ್ರಶ್ನೆ ಇದೆ. ಇಲ್ಲಿ ತೀರ ಪ್ರದೇಶಗಳ ತಗ್ಗು ವಲಯಗಳು ಸಮುದ್ರದ ಉಬ್ಬರದ ಕಾಲದಲ್ಲಿ ನೀರಿನಿಂದ ಆವರಿಸಲ್ಪಡ್ತದೆ. ಈ ನದಿ ಮುಖಜ ಭೂಮಿಗಳು ಮತ್ತು ನದಿ ಅಳಿವೆಗಳು ತಗ್ಗು ಪ್ರದೇಶಗಳಲ್ಲಿ ಕಂಡುಬರ್ತವೆ. ಗಂಗಾ ಮಹಾನದಿ, ಗೋದಾವರಿ, ಕೃಷ್ಣಾ ನದಿ ಮುಖಜ ಭೂಮಿಯಲ್ಲಿ ಕಂಡುಬರ್ತದೆ. ಈ ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಸುಂದರಿ ಮರಗಳು ಹೇರಳವಾಗಿರೋದ್ರಿಂದ ಈ ಪ್ರದೇಶವನ್ನ ಸುಂದರ್ಬನ್ ಅಂತ ಕರೀತಾರೆ. ಇನ್ನು ಭಾರತದಲ್ಲಿ ಉತ್ಪಾದಿಸುವ ಕಬ್ಬಿಣದ ಅದಿರಿನ ವಿಧ ಕೇಳಿದ್ದಾರೆ. ಮ್ಯಾಗ್ನಟೈಟ್, ಹೇಮಟೈಟ್, ಲಿಮೋನೈಟ್, ಸೀಡ್ರೈಟ್. ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು: ಉತ್ಪಾದನೆ ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸೋದು, ಉದ್ಯೋಗಾವಕಾಶ ಹೆಚ್ಚಳ, ಆರ್ಥಿಕ ಅಸಮಾನತೆ ಕಡಿಮೆ, ಆರ್ಥಿಕ ಸ್ಥಿರತೆ ಕಾಯೋದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸೋದು. ಇನ್ನು ಬಳಕೆದಾರರ ಶೋಷಣೆಗೆ ಕಾರಣಗಳು ಅಂತ ಕೇಳಿದ್ದಾರೆ. ಸೊ ಮೊದಲನೇದು ಏನಪ್ಪಾ ಅಂತಂದ್ರೆ ಮಧ್ಯವರ್ತಿಗಳ ಹಾವಳಿ ಅಂತ ಹೇಳ್ಬೋದು. ಎರಡನೇದು ಬೇಸಾಯದಲ್ಲಿ ಉದ್ಯಮ ಹಲವು ರೀತಿ ಬೆಳೆದಂತೆ ಮಾರಾಟ ವಿಧಾನದ ಬದಲಾವಣೆ. ಇನ್ನು ಗ್ರಾಹಕ ಮತ್ತು ಪೂರೈಕೆದಾರರ ನಡುವೆ ವ್ಯವಹಾರ ಇಲ್ಲ, ಮಧ್ಯವರ್ತಿಗಳೇ ಮೇಲು ಉಸ್ತುವಾರಿ, ಗ್ರಾಹಕರಿಗೆ ಕಷ್ಟ ನಷ್ಟ ಸಮಸ್ಯೆ. ಇಷ್ಟು ಇಂಪಾರ್ಟೆಂಟ್ ಆಗಿ ನೀವು ಬರಿಬೇಕಿತ್ತು. ಇನ್ನು ಮೂರು ಮಾರ್ಕ್ಸ್ದಲ್ಲಿ ಬ್ರಿಟಿಷರ ಕಾಲದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಸುಧಾರಣೆಗಳು ಅಂತ ಕೇಳ್ತಾರೆ. ಇಲ್ಲಿ ವಾರ್ನ್ ಹೆಸ್ಟಿಂಗ್ಸ್ ದಿವಾನಿ ಅದಾಲತ್, ಫೌಜ್ದಾರಿ ಅದಾಲತ್ ನ್ಯಾಯಾಲಯ ಜಾರಿ ಮಾಡಿದ. ನಾಗರಿಕರಿಗೆ ನ್ಯಾಯದಾನದ ಸಂದರ್ಭದಲ್ಲಿ ಹಿಂದೂಗಳಿಗೆ ಹಿಂದೂ ಶಾಸ್ತ್ರದ ಪ್ರಕಾರ ನಡೀತು, ಮುಸ್ಲಿಮರಿಗೆ ಶರಿಯತ್ ಕಾನೂನುಗಳ ಪ್ರಕಾರ ನ್ಯಾಯದಾನ ನಡೀತು. ಅಪರಾಧ ಪ್ರಕರಣಗಳಿಗೆ ಇಸ್ಲಾಂ ಕಾನೂನುಗಳ ಅನುಸಾರ ವಿಚಾರಣೆ ನಡೀತು. ಕ್ರಮೇಣ ಅಪರಾಧ ಕಾನೂನುಗಳಲ್ಲಿ ಬದಲಾವಣೆ ಆಯಿತು. ಈ ನಾಗರಿಕ ನ್ಯಾಯಾಲಯಗಳು ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದವು. ಅಪರಾಧ ನ್ಯಾಯಾಲಯಗಳು ಕಾಜಿಗಳ ಅಧೀನದಲ್ಲಿ ನಡೆದವು. ಇನ್ನು ಚಿಕ್ಕದೇವರಾಜ ಒಡೆಯರ ಕಾಲದ ಸಾಧನೆಗಳನ್ನು ಕೇಳಿದ್ದಾರೆ. ನೋಡಿ, ಶಿವಾಜಿಯ ಸೇನೆಯನ್ನ ಮಧುರೈ, ಇಕ್ಕೆರೆ ಮತ್ತೆ ಬಿಜಾಪುರದಲ್ಲಿ ಹಿಮ್ಮೆಟ್ಟಿಸಿದ.
ಮಾಗಡಿ, ಮಧುಗೆರೆ, ಕೊರಟಗೆರೆ ಮತ್ತಿತರ ಪ್ರಾಂತ್ಯಗಳನ್ನು ವಶಪಡಿಸಿಕೊಂಡ. ಬೆಂಗಳೂರನ್ನು ಮೊಘಲರ ಸೇನಾನಿಂದ ಕೊಂಡುಕೊಂಡ. ಕರ್ನಾಟಕ ಕವಿ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕನರಾಜ, ನವಕೋಟಿ ನಾರಾಯಣ ಬಿರುದು ಪಡೆದಿದ್ದ. ಒಂದು ಸಚಿವ ಸಂಪುಟ ಅಂದರೆ ಅಠಾರ ಕಚೇರಿಯನ್ನು ನೇಮಕ ಮಾಡಿದ. ಅಂಚೆ ವ್ಯವಸ್ಥೆ ಇವರ ಕಾಲದಲ್ಲಿ ಜಾರಿ. ಚಿಕ್ಕದೇವರಾಜ ನಾಲೆ ಮತ್ತು ದೊಡ್ಡದೇವರಾಜ ನಾಲೆ ಆರಂಭ. ಅನೇಕ ಕವಿಗಳಿಗೆ ಈತ ಆಶ್ರಯದಾತ ಆಗಿದ್ದ. ಇನ್ನು ಎರಡನೇ ಕರ್ನಾಟಕ ಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಕೇಳಿದ್ದಾರೆ. ಫಸ್ಟ್ ಕಾರಣಗಳಲ್ಲಿ ಫ್ರೆಂಚರ ಬೆಂಬಲದಿಂದ ಚಂದಾ ಸಾಹೇಬನು ಕರ್ನಾಟಕದ ನವಾಬನಾದ. ರಾಬರ್ಟ್ ಕ್ಲೈವ್ ಫ್ರೆಂಚ್ ಮತ್ತು ಚಂದಾ ಸಾಹೇಬ್ನನ್ನು ಸೋಲಿಸಿದ. ಚಂದಾ ಸಾಹೇಬ್ನನ್ನು ಬಂಧಿಸಿ ಹತ್ಯೆಯನ್ನ ಮಾಡ್ತಾರೆ. ಇನ್ನು ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮಗಳಲ್ಲಿ ಬ್ರಿಟಿಷರು ಮೊಹಮ್ಮದ್ ಅಲಿಯನ್ನ ನವಾಬನನ್ನಾಗಿ ನೇಮಕ ಮಾಡ್ತಾರೆ. ಪಾಂಡಿಚೇರಿ ಒಪ್ಪಂದದೊಂದಿಗೆ ಈ ಯುದ್ಧ ಮುಗೀತದ. ಇನ್ನು ಹದಿನೆಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳು: ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆ, ಬ್ರಿಟನ್ ಸಾಮ್ರಾಜ್ಯಕ್ಕೆ ಆಡಳಿತದ ವರ್ಗಾವಣೆ, ಭಾರತದ ವ್ಯವಹಾರಗಳನ್ನು ಭಾರತದ ವ್ಯವಹಾರ ಕಾರ್ಯದರ್ಶಿಗೆ ಒಪ್ಪಿಸ್ತಾರೆ. ಬ್ರಿಟನ್ ರಾಣಿ ಒಂದು ಘೋಷಣೆಯನ್ನ ಮಾಡ್ತಾಳೆ, ಒಪ್ಪಂದಗಳನ್ನು ಅಂಗೀಕಾರ ಆಗ್ತದ. ಪ್ರಾದೇಶಿಕ ವಿಸ್ತರಣೆಯ ಅಪೇಕ್ಷೆ ಕೈಬಿಡ್ತಾರೆ. ಭಾರತೀಯರಿಗೆ ಸುಭದ್ರ ಸರ್ಕಾರ ಕೊಡ್ತಾರೆ. ಕಾನೂನಿನ ಮುಂದೆ ಸಮಾನತೆ, ಭಾರತೀಯರ ಧಾರ್ಮಿಕ ಹಸ್ತಕ್ಷ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಇನ್ನು ಭಾರತ ಪಾಕಿಸ್ತಾನ ನಡುವಿನ ಸಂಬಂಧವನ್ನು ಕೇಳಿದ್ದಾರೆ. ಇಲ್ಲಿ ಭೌಗೋಳಿಕ ಸಾಮೀಪ್ಯ ಹಾಗೂ ಸಮಾನ ನಾಗರಿಕ ಪರಂಪರೆ ಇದೆ. ಪಾಕಿಸ್ತಾನದೊಂದಿಗೆ ಉತ್ತಮ ಬಾಂಧವ್ಯ ಭಾರತ ಬಯಸ್ತಾ ಇದೆ. ಮಿಲಿಟರಿ ಶಾಹಿತ್ವ ಹಾಗೂ ರಾಜಕೀಯ ಅಸ್ಥಿರತೆಯಿಂದ ಪಾಕಿಸ್ತಾನದೊಂದಿಗೆ ಒಳ್ಳೆಯ ಸಂಬಂಧ ಇಲ್ಲ. ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಕಾರ್ಗಿಲ್ ಯುದ್ಧ ನಡೀತು. ಈ ಎಲ್ಲ ಯುದ್ಧಗಳಲ್ಲಿ ಭಾರತ ವಿಜಯಗಳಿಸಿತು. ಕಾಶ್ಮೀರ ಸಮಸ್ಯೆ ಮತ್ತು ಭಯೋತ್ಪಾದನಾ ಸಮಸ್ಯೆ ಇವು ಏನಿದಾವಪ್ಪ ಅಂದ್ರೆ ಮೇಜರ್ ಆಗಿರ್ತಕ್ಕಂಥ ಸಮಸ್ಯೆಗಳು ಆಗಿದ್ದಾವೆ. ಇನ್ನು ವರದಕ್ಷಿಣೆಯ ದುಷ್ಪರಿಣಾಮಗಳನ್ನ ಕೇಳ್ತಾರೆ. ಸ್ತ್ರೀಯರ ಸ್ವಾಭಿಮಾನ, ಗೌರವ, ಸ್ಥಾನಮಾನ ಕುಗ್ಗಿಸೋದು, ಕೌಟುಂಬಿಕ ಕಲಹ, ಸ್ತ್ರೀ ಪುರುಷರ ನಡುವೆ ಒಡಕು, ಅನೈತಿಕತೆ, ಕ್ರೌರ್ಯ ಹೆಚ್ಚಳ, ಕೌಟುಂಬಿಕ ಸಂಬಂಧದ ಹಾಳು, ಮೋಸದ ವಿವಾಹ, ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆ, ವಿವಾಹ ವಿಚ್ಛೇದನ ಅಂತ ಬರಿಬೇಕು. ಮೂವತ್ತನೇ ಪ್ರಶ್ನೆ ಇದೆ, ಲ್ಯಾಟರೈಟ್ ಮಣ್ಣಿನ ಬಗ್ಗೆ ಬರೆಯಿರಿ. ಜಂಬಿಟ್ಟಿಗೆ ಮಣ್ಣು ಸಾಮಾನ್ಯವಾಗಿ ಎರಡು ನೂರು ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ನಿರ್ಮಿತಗೊಂಡಿದೆ. ಅಧಿಕ ಮಳೆಯಿಂದ ಮಣ್ಣಿನಲ್ಲಿರುವ ಲವಣಾಂಶಗಳು ತೊಳಸಲ್ಪಟ್ಟು ಕೇವಲ ಕಬ್ಬಿಣದ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂಗಳು ಮಾತ್ರ ಮೇಲ್ಪದರಿನಲ್ಲಿ ಉಳಿತಾವೆ. ಇದರಿಂದ ಈ ಮಣ್ಣು ಕೆಂಪು ಬ ಕೆಂಪು ಬಣ್ಣವನ್ನು ಹೊಂದುತ್ತದೆ. ಮಳೆಯ ನೀರು ಲವಣಗಳನ್ನು ಕರಗಿಸಿ ದ್ರಾವಣದ ರೂಪದಲ್ಲಿ ಭೂಮಿಯ ಹೆಚ್ಚು ಆಳದವರೆಗೆ ಸಾಗ್ತದೆ. ಆದುದರಿಂದ ಮೇಲ್ಪದರದ ಮಣ್ಣಿನಲ್ಲಿ ನೀರಿನಲ್ಲಿ ಕರಗದ ಕಬ್ಬಿಣದ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂಗಳು ಮಾತ್ರ ಕಂಡು ಬರ್ತವೆ. ಈ ಜಂಬಿಟ್ಟಿಗೆ ಮಣ್ಣಿನಲ್ಲಿ ಅತಿ ಕಡಿಮೆ ಸಾರಜನಕ ಮತ್ತು ಲವಣಗಳ ಕೊರತೆ ಇರ್ತದೆ. ಇದು ಭಾರತದಲ್ಲಿ ಎರಡು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಚದರ ಕಿಲೋಮೀಟರ್ ಹೊಂದಿದೆ. ಪಶ್ಚಿಮ ಘಟ್ಟಗಳು, ವಿಂಧ್ಯ, ಸಾತ್ಪುರ, ರಾಜ್ಮಹಲ್ ಬೆಟ್ಟಗಳಲ್ಲಿ ಈ ಮಣ್ಣು ವ್ಯಾಪಕವಾಗಿ ಕಂಡುಬರ್ತದೆ. ಇದು ಕಾಫಿ ಮತ್ತು ಟೀ ತೋಟಗಾರಿಕೆ ಬೆಳೆಗಳಿಗೆ ಸೂಕ್ತ.
ಇನ್ನು ಬೆಳೆ ಮಾದರಿ ನಿರ್ಧರಿಸುವ ಅಂಶಗಳು: ಭೂಸ್ವರೂಪ, ವಾಯುಗುಣ, ಮಣ್ಣು, ನೀರಿನ ಪೂರೈಕೆ, ಆರ್ಥಿಕ ಅಂಶಗಳು, ಸಾಮಾಜಿಕ ಅಂಶಗಳು, ತಂತ್ರಜ್ಞಾನ. ಇನ್ನು ದೂರ ಸಂವೇದಿ ತಂತ್ರಜ್ಞಾನದ ಉಪಯೋಗಗಳನ್ನು ಕೇಳ್ತಾರೆ. ಸೊ ಇದು ಚಿತ್ರಗಳನ್ನು ನೈಜ ಮತ್ತು ನಂಬಲಾರ್ಹವಾಗಿ ಸ್ಪಷ್ಟವಾಗಿ ಕೊಡ್ತದೆ. ಅತಿ ಶೀಘ್ರ ಅಲ್ಪಾವಧಿಯಲ್ಲಿ ಕಡಿಮೆ ವೆಚ್ಚದಲ್ಲಿ ಮಾಹಿತಿಯನ್ನು ಸಂಗ್ರಹಿಸ್ತದೆ. ಆಮೇಲೆ ಈ ಮಾಹಿತಿಯನ್ನು ಸುಲಭವಾಗಿ ಕಂಪ್ಯೂಟರ್ಗಳಿಂದ ವಿಶ್ಲೇಷಣೆಯನ್ನು ಮಾಡ್ಬೋದು. ಆಮೇಲೆ ಹವಾಮಾನ ವೈಪರೀತ್ಯ ಮತ್ತು ಭೂ ಮೇಲ್ಮೈ ಅಡಚಣೆ ಇದ್ದರೂ ಮಾಹಿತಿಯನ್ನು ಪಡಿಬೋದು. ಅನ್ನ ನೈಸರ್ಗಿಕ ವಿಕೋಪಗಳ ಅಧ್ಯಯನಕ್ಕೆ ಸೂಕ್ತ ಇದೆ. ಆಮೇಲೆ ಉಪಗ್ರಹಗಳ ಚಿತ್ರಗಳು ಕೂಡ ಬಹಳಷ್ಟು ಯೂಸ್ಫುಲ್, ಇಂಪಾರ್ಟೆಂಟ್ ಅದ. ಪಂಚಾಯತ್ ರಾಜ್ ವ್ಯವಸ್ಥೆಗಳಲ್ಲಿ ಎಸ್ ಪಂಚಾಯತ್ ರಾಜ್ ಸಂಸ್ಥೆಗಳ ಮಹತ್ತರವಾದ ಪಾತ್ರ ಕೇಳಿದ್ದಾರೆ. ಸೊ ತಮ್ಮೆಲ್ಲರಿಗೂ ಗೊತ್ತಿದೆ, ಇಲ್ಲಿ ಕೂಡ ಪಾಯಿಂಟ್ಸ್ ಇದಾವೆ, ಸ್ವಲ್ಪ ನೋಡ್ರಿ, ಒಂದು ಆರು ಪಾಯಿಂಟ್ಸು. ಇನ್ನು ಕೇಂದ್ರ ಸರ್ಕಾರದ ಯೋಜನಾ ವೆಚ್ಚಗಳು, ನಾಗರಿಕ ಆಡಳಿತ ವೆಚ್ಚ, ರಕ್ಷಣಾ ವೆಚ್ಚ, ಬಡ್ಡಿ ಪಾವತಿ, ರಾಜ್ಯಗಳಿಗೆ ಯೋಜನೇತರ ಸಹಾಯ, ಸಹಾಯಧನದ ಮೇಲಿನ ವೆಚ್ಚ. ಇನ್ನು ಬ್ಯಾಂಕ್ ಖಾತೆ ತೆರೆಯುವ ವಿಧಾನ ಅಥವಾ ಹಂತ. ಮೊದಲಿಗೆ ಯಾವ ವಿಧದ ಬ್ಯಾಂಕ್ ಖಾತೆ ತೆರಿಬೇಕಂತ ನಿರ್ಧಾರ ಮಾಡಬೇಕು. ಬ್ಯಾಂಕ್ ಅಧಿಕಾರಿ ಸಂಪರ್ಕ, ಪ್ರಸ್ತಾವನಾ ಅರ್ಜಿ, ಪರಿಚಿತರ ಉಲ್ಲೇಖ, ನಮೂನೆಯನ್ನು ಬ್ಯಾಂಕಿಗೆ ಕೊಡೋದು, ಅಧಿಕಾರಿ ಒಪ್ಪಿಗೆ, ಪ್ರಾರಂಭಿಕ ಠೇವಣಿ. ಇನ್ನು ಪ್ರಸ್ತುತ ದಿನಗಳಲ್ಲಿ ಉದ್ಯಮಿಗಳಿಗೆ ಸ್ವಯಂ ಉದ್ಯಮಿಗಳನ್ನು ಸ್ಥಾಪಿಸಲು ಅಪಾರ ಅವಕಾಶಗಳಿವೆ ಅಂತ ಕೇಳಿದರೆ ಇವೆಲ್ಲ ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಐದಾರಾದರೂ ಬರಿಬೇಕಿತ್ತು. ಇನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಕೊಡುಗೆಗಳು, ಸಾಧನೆಗಳು. ಸೊ ಈ ಸಲ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ, ಅದನ್ನು ಕೂಡ ನೋಡ್ಕೊಡ್ರಿ. ಒಂದು ಎಂಟು ಪಾಯಿಂಟ್ಸ್ ಬರೆದ್ರು ಕೂಡ ಸಾಕು. ಇನ್ನು ಕ್ರಾಂತಿಕಾರಿಗಳ ಪಾತ್ರ ಬರ್ತದೆ ಅಥವಾ ಬಾಲಗಂಗಾಧರ್ ತಿಲಕರ ಪಾತ್ರ, ಎರಡೂ ಒಂದೇ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿನ ಒಂದು ಹತ್ತು ಪಾಯಿಂಟ್ಸ್ಗಳನ್ನಾದರೂ ಬರಿಬೇಕು. ಇನ್ನು ಎರಡನೇ ಮಹಾಯುದ್ಧದ ಪರಿಣಾಮಗಳು ಸ್ವಲ್ಪ ಪಾಸ್ ಮಾಡಿ ನೋಡ್ರಿ. ಇನ್ನು ಸಾಕ್ಷರತೆ ವೃದ್ಧಿಸಲಿಕ್ಕೆ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮಗಳು, ಇದು ಕೂಡ ಇಂಪಾರ್ಟೆಂಟ್. ಸರ್ವ ಶಿಕ್ಷಣ ಅಭಿಯಾನ, ವಿಕಲಚೇತನರ ಶಿಕ್ಷಣ ಮತ್ತು ಮಹಿಳಾ ಶಿಕ್ಷಣ, ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಸಾಕ್ಷರತಾ ಭಾರತ, ಶಿಕ್ಷಣವನ್ನು ಒಂದು ಮೂಲಭೂತ ಹಕ್ಕನ್ನಾಗಿ ಮಾಡಿದರು. ಇನ್ನು ಭಾರತದಲ್ಲಿ ಪ್ರಮುಖ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕಾ ಕರಣಗಳು ಟಾಟಾ, ಇಸ್ಕೋ, ವಿಸ್ಕೋ, ಇವೆಲ್ಲ ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಇನ್ನು ಕೋರಮಂಡಲ ತೀರ, ಕೆ ಟು, ನರ್ಮದಾ ನದಿ, ಇಂದಿರಾ ಪಾಯಿಂಟ್ ಇದ್ದಾವೆ. ಸೊ ಫಸ್ಟ್ ಬಿದು ಇಲ್ಲಿರೋದು ಕೆ ಟು ಬರ್ತದ. ನೆಕ್ಸ್ಟ್ ಇಲ್ಲಿ ಯಾವುದಿದೆ, ಸಿ ಇದೆ. ಸಿ ಅಂದರೆ ಯಾವುದು, ಇಲ್ಲಿ ನರ್ಮದಾ ನದಿ ಹರಿತಾ ಇದೆ. ಎ ಇದೆ, ಅದು ಕೋರಮಂಡಲ ತೀರ ಇದೆ, ಇದು ಎ, ಓಕೆನಾ. ಎ ಬಿ ಸಿ ಇಷ್ಟು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಡಿ ಇಂದಿರಾ ಪಾಯಿಂಟ್ ಇದೆ. ಸೊ ಇದು ಇಂದಿರಾ ಪಾಯಿಂಟ್ ಅದ. ಇಷ್ಟಿತ್ತು ಎಂಟನೇ ಸೆಟ್ನ ಮಾಡೆಲ್ ಕ್ವಶನ್ ಪೇಪರ್ ಅಂತ ಹೇಳ್ತಾ, ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇನ್ನೂ ನಾಲ್ಕು ಕ್ವಶನ್ ಪೇಪರ್ಗಳಿದಾವೆ, ಅವುಗಳನ್ನು ಬೇಗನೆ ಹಾಕ್ತೀನಿ. ಬಾಯ್.